ಶತ್ರು ಉಚ್ಚಾಟನೆ ಪ್ರಯೋಗ ಬಹಳ ಕೆಟ್ಟದ್ದು.
ಹ್ಮ್.
ಈ ವ್ಯಕ್ತಿಗೆ ಹೊಸ ಹೊಸ ಆಲೋಚನೆಗಳು ಸ್ಟಾರ್ಟ್ ಆಗ್ತವೆ.
ಹ್ಮ್.
ದುಷ್ಟಶಕ್ತಿಗೋ ಬಲಿ ಕೊಡ್ತಾರೆ. ಆ ಒಂದು ಬಲಿ ಕೊಟ್ಟಿರುವಂತ ಎನರ್ಜಿ, ಆ ಶಕ್ತಿ ಏನಿದೆ ಅದು ಅದ್ರೊಳಕ್ಕೆ ಸ್ಥಾಪನೆ ಮಾಡ್ತಾರೆ.
ಹ್ಮ್.
ಅಥವಾ ಉದ್ಯೋಗದಲ್ಲಿ ಕಿರಿಕಿರಿ ಸ್ಟಾರ್ಟ್ ಆಗಿ ನೀವಾಗ ನೀವೇ ಕೆಲಸ ಬಿಟ್ಬಿಡ್ಬೇಕು, ಈ ತರ ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಈ ಅಕ್ಕಪಕ್ಕ ಮನೆಯವ್ರ ಜೊತೆಗೂ ಕೂಡ ಜಗಳಗಳು ಸ್ಟಾರ್ಟ್ ಆಗ್ತವೆ. ಆಕ್ಚುಲಿ ವಿಚಾರನೇ ಬೇರೆ, ಆ ನಡೆದಿರೋದೇ ಬೇರೆ. ಜನಗಳಿಗೆ ಅವ್ರು ನಂಬಿದ್ರೆ ನಂಬ್ಲಿ, ಬಿಟ್ರೆ ಬಿಡ್ಲಿ, ಬಿಟ್ಬಿಡ್ಲಿ.
ಓ.
ಈ ಮನುಷ್ಯನಿಗೆ ಗೊತ್ತಾಗೋದೇ ಇಲ್ಲ ನನ್ ಮೇಲೆ ಏನೋ ಆಗಿದೆ ಅಂತ. ಆರೋಗ್ಯ ಹೋಯ್ತು, ಎಜುಕೇಶನ್ ಹೋಯ್ತು, ದುಡ್ಡು ಹೋಯ್ತು.
ಹ್ಮ್.
ಕಾರಲ್ಲಿ ಓಡಾಡೋನು ನಡ್ಕೊಂಡು ಓಡಾಡೋದಕ್ಕೂ ಸಾಧ್ಯವಾಗಬಾರ್ದು. ಇಲ್ಲಿ ನಾನು ಇಬ್ರು ಸರಿ ಸಮಾನವಾಗಿ ಹೇಳ್ತೀನಿ, ನಮ್ಗೆ ಎಲ್ಲರೂ ಒಂದೇ ಸರಿ ಸಮಾನ, ಅರ್ಥ ಮಾಡ್ಕೊಳ್ಳಿ.
ಹ್ಮ್.
ಅಮೆರಿಕಾದಲ್ಲಿ ಮತ್ತೆ ಆಸ್ಟ್ರೇಲಿಯಾಲೆಲ್ಲ ನೋಡ್ ನೋಡಿದ್ರೆ ಸಿಂಗಲ್ ಪ್ಯಾರೆಂಟ್, ಹಾ ಒಂದು ನಿಂಬೆಹಣ್ಣು ತಗೊಳ್ಳಿ, ಅದ್ರ ಮೇಲೆ ಹೆಸರು ಬರೀರಿ, ಅದನ್ನ ತಗೊಂಡೋಗಿ ಹಿಂಗ್ ಮಾಡಿ, ಹಿಂಗಾಗೋಗುತ್ತೆ ಹಂಗಾಗೋಗುತ್ತೆ, ಅದೆಲ್ಲ ಸುಳ್ಳು. ಮೂರು ಕೋಟಿ ಜೀವರಾಶಿಗಳಿದಾವೆ. ಆ ಮೂರು ಕೋಟಿ ಜೀವರಾಶಿಗಳಲ್ಲಿ ಈ ಒನ್ ಪರ್ಸೆಂಟ್, ಆ ಒನ್ ಪರ್ಸೆಂಟ್ ಅಲ್ಲಿ ಕೆಲವರಿಗೆ ಮಾತ್ರ ಈ ಒಂದು ಸರಿ ಮಾಡ್ಕೊಳ್ಳೋ ಅಂತ ಒಂದು ಯೋಗ.
ನಮಸ್ತೆ ವೀಕ್ಷಕರೇ, ನಾವಿದ್ವಿ ಇವತ್ತು ಅಮರ್ನಾಥ್ ಗುರುಗಳ ಜೊತೆಗೆ. ಶತ್ರು ಉಚ್ಚಾಟನ ಪ್ರಯೋಗ ಅನ್ನೋದ್ ಕೇಳಿದೀರಾ ಅನ್ಕೊಳ್ತೀರಿ. ಈ ಶತ್ರು ಉಚ್ಚಾಟನ ಪ್ರಯೋಗನ ಹೇಗ್ ಮಾಡ್ತಾರೆ ಅದ್ರ ಬಗ್ಗೆ ಇನ್ ಡೀಟೇಲ್ಸ್ ತಿಳ್ಕೊಳ್ಳೋಣ ಗುರುಗಳ ಹತ್ರ ಬನ್ನಿ. ಗುರುಗಳ ನಮಸ್ತೆ.
ನಮಸ್ತೆ ಅಮ್ಮ.
ಗುರುಗಳ, ಶತ್ರು ಉಚ್ಚಾಟನ ಅಂದ್ರೆ ಏನು, ಆ ಪ್ರಯೋಗಗಳನ್ನ ಯಾಕೆ, ಯಾರ ಮೇಲೆ, ಯಾವಾಗ, ಹೇಗ್ ಮಾಡ್ತಾರೆ, ಅದ್ರ ಬಗ್ಗೆ ನಮಗ್ ಸ್ವಲ್ಪ ಹೇಳಿ ಅಂಡ್ ವೀಕ್ಷಕರಿಗೂ ತಿಳಿಸ್ಕೊಡಿ.
ಖಂಡಿತ ನಮಸ್ಕಾರ. ಹರಿ ಓಂ. ಶತ್ರು ಉಚ್ಚಾಟನೆ ಪ್ರಯೋಗ ಬಹಳ ಕೆಟ್ಟದ್ದು.
ಹ್ಮ್.
ಅದು ಶತ್ರುನ ಆ ಜಾಗದಿಂದ ಇಲ್ದಿರ ಓಡಿಸ್ಬಿಡೋದೇ ಅದರ ಮುಖ್ಯ ಉದ್ದೇಶ. ಆದ್ರೆ ಇಲ್ಲಿ ನಮ್ಗೆ ಅರ್ಥ ಆಗದೆ ಇರೋ ಒಂದು ವಿಚಾರ ಏನಪ್ಪಾ ಅಂದ್ರೆ, ಯಾರ ಮೇಲೆ ಪ್ರಯೋಗ ಆಗಿರುತ್ತೋ ಅವ್ರಿಗೆ ಹೊಸ ಹೊಸ ಆಲೋಚನೆಗಳು ಸ್ಟಾರ್ಟ್ ಆಗುತ್ತೆ.
ಹ್ಮ್.
ಸಪೋಸ್ ಈ ವ್ಯಕ್ತಿ ಮೇಲೆ ಆಗಿದೆ ಅಂತ ಇಟ್ಕೊಳ್ಳಿ, ಈ ವ್ಯಕ್ತಿಗೆ ಹೊಸ ಹೊಸ ಆಲೋಚನೆಗಳು ಸ್ಟಾರ್ಟ್ ಆಗ್ತವೆ. ಹೆಂಗೆ ಅಂದ್ರೆ, ಅವನ್ಗೆ ಏನ್ ಅನ್ಸುತ್ತೆ, ಏ ಮುಂಬೈಯಲ್ಲಿ ಹೋದ್ರೆ ಸಿಕ್ಕಾಪಟ್ಟೆ ಸಂಪಾದನೆ ಆಗತ್ತೆ, ಮುಂಬೈಯಲ್ಲಿ ಹೋಗಿ ಬಿಸ್ನೆಸ್ ಮಾಡೋಣ ಅಂತ ಒಂದು ಹೊಸ ಆಲೋಚನೆ ಹುಟ್ಟುತ್ತೆ.
ಹ್ಮ್. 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 ಹ್ಮ್.
ಆಕ್ಚುಲಿ ಮುಂಬೈಯೂ ಇಲ್ಲ, ಬಿಸ್ನೆಸ್ಸೂ ಇಲ್ಲ, ಎಲ್ಲ ಮಣ್ಣು ಅಲ್ಲಿ.
ಹ್ಮ್. ಹ್ಮ್.
ಆದ್ರೆ ಈ ಉಚ್ಚಾಟನ ಪ್ರಯೋಗಕ್ಕೆ ಒಳಗಾಗಿರುವಂತ ಈ ವ್ಯಕ್ತಿಗೆ ಆ ರೀತಿ ಆಲೋಚನೆ ಬರೋ ಅಂತ ಬರೋ ತರ ಮಾಡಿರೋದು ಆ ವ್ಯಕ್ತಿ.
ಪ್ರಯೋಗ.
ಯಾರು ಪ್ರಯೋಗ ಮಾಡಿಸಿದಾನೆ ಅವನ ಹತ್ರ ಬರೋ ತರ ಮಾಡಿಸೋದು.
ಹ್ಮ್.
ಹಂಗಾಗಿ ಏನ್ ಮಾಡ್ತಾನೆ, ಇಲ್ಲಿರೋ ಮನೆ ಮಠ ಆಸ್ತಿ ಎಲ್ಲ ಮಾರ್ಕೊಂಡು ಹೋಗೋದಕ್ಕೆ ಪ್ಲಾನ್ ಮಾಡ್ತಾನೆ, ಮಾರಾಕ್ತಾನೆ, ತಗೊಂಡು ಅಲ್ಲಿಗೆ ಹೋಗ್ತಾನೆ, ಅಲ್ಲಿ ಒಂದು ದೊಡ್ಡ ಟೋಪಿ ಹಾಕಿಸ್ಕೊಂಡು ಮತ್ತೆ ಏನು ಇಲ್ದ ಒಂಥರ ಆಗ್ತಾನೆ.
ಹ್ಮ್.
ಇದು ಶಾರ್ಟ್ ಫಾರ್ಮ್ ಅಲ್ಲಿ ಶತ್ರು ಉಚ್ಚಾಟನ ಪ್ರಯೋಗ ಹೆಂಗ್ ನಡೆಯುತ್ತೆ ಅಂತ. ಇದನ್ನ ಡಿಟೇಲ್ ಆಗಿ ಹೇಳಕ್ ಹೋದ್ರೆ ತುಂಬಾ ದೊಡ್ಡ ವಿಚಾರ ಇದು, ತುಂಬಾ ದೊಡ್ಡ ವಿಚಾರ. ಡಿಟೇಲ್ ಆಗಿ ನೋಡೋದಾದ್ರೆ ನಮ್ಮ ಕಾಲಡಿ ಮಣ್ಣು, ನಮ್ಮ ಬಟ್ಟೆ, ನಮ್ಮ ಕೂದಲು, ಅಥವಾ ನಾವು ಯೂಸ್ ಮಾಡಿರೋಂಥ ಟಿಶ್ಯೂ ಪೇಪರ್, ಅಥವಾ ನಾವು ಕುಡ್ದಿರೋಂಥ ನೀರು, ಇಂಥವನ್ನ ಕಲೆಕ್ಟ್ ಮಾಡ್ಕೊಂತಾರೆ ಫಸ್ಟ್.
ಇಂಥವನ್ನ ಕಲೆಕ್ಟ್ ಮಾಡಿಕೊಂಡು ತಗೊಂಡು ಹೋಗಿ ಆ ಒಂದು ಪ್ರಯೋಗ ಮಾಡುವಂತ ಸ್ಥಳದಲ್ಲಿ ಸ್ಮಶಾನದಲ್ಲಾಗ್ಲಿ ಅಥವಾ ಸ್ಮಶಾನದ ಬೂದಿ ಮಿಕ್ಸ್ ಮಾಡಿ ಮಾಡ್ತಾರೆ.
ಹ್ಮ್. ಹ್ಮ್
ಅದಕ್ಕೆ ಕಟ್ಟು ಮಂತ್ರಗಳು ಹಾಕಿ ಶತ್ರು ಇಲ್ಲಿ ಇರಬಾರ್ದು ಅಂತ ಹೇಳಿ ಯಾವ್ದಾದೊಂದು ದುಷ್ಟ ದೇವತೆಗೋ ದುಷ್ಟ ಶಕ್ತಿಗೋ ಬಲಿ ಕೊಡ್ತಾರೆ.
ಹ್ಮ್.
ಮೊನ್ನೆ ಒಂದು ವಿಡಿಯೋಲ್ಲಿ ಹೇಳಿದ್ದೆ, ಹಂದಿ ಬಲಿ ಕೊಟ್ರೆ ಏನಾಗುತ್ತೆ.
ಹ್ಮ್
ಆ ರೀತಿ ಬಲಿ ಕೊಟ್ಟು ಆ ಒಂದು ಬಲಿ ಕೊಟ್ಟಿರುವಂತ ಎನರ್ಜಿ, ಆ ಶಕ್ತಿ ಏನಿದೆ ಅದು ಅದ್ರೊಳಕ್ಕೆ ಸ್ಥಾಪನೆ ಮಾಡ್ತಾರೆ.
ಹ್ಮ್
ಸ್ಥಾಪನೆ ಮಾಡಿ ಛೂ ಬಿಡ್ತಾರೆ, ಇಂಥವನ್ ಮೇಲೆ ಹೋಗು ಅಂತ.
ಹ್ಮ್
ಸೊ ಅದು ಬರುತ್ತೆ. ಅದು ಬಂದಿದ ತಕ್ಷಣ ಫಸ್ಟ್ ಪ್ರಾಬ್ಲಮ್ ಆಗೋದು ಬಂದು ಬಿಸ್ನೆಸ್ ಅಲ್ಲಿ ಪ್ರಾಬ್ಲಮ್ ಆಗುತ್ತೆ, ಕೆಲಸ ಮಾಡ್ತಾ ಇದ್ರೆ ಉದ್ಯೋಗ ಹೋಗ್ಬಿಡುತ್ತೆ, ಅಥವಾ ಉದ್ಯೋಗದಲ್ಲಿ ಕಿರಿಕಿರಿ ಸ್ಟಾರ್ಟ್ ಆಗಿ ನೀವಾಗ ನೀವೇ ಕೆಲಸ ಬಿಟ್ಬಿಡ್ಬೇಕು, ಈ ತರ ಸ್ಟಾರ್ಟ್ ಆಗುತ್ತೆ.
ಲಾಸ್ ಆಗ್ತಾ ಹೋಗ್ತಾರೆ.
ಅದಾದ್ಮೇಲೆ ಹಣ ಉಳಿಯೋದಿಲ್ಲ ಮನೆಯಲ್ಲಿ, ಹಣ ಉಳಿಯೋದಿಲ್ಲ.
ಹ್ಮ್
ಹಣ ಉಳಿದೇ ಇದ್ದಾಗ ಏಳಿಗೆ ಆಗಲ್ಲ. ಏಳಿಗೆ ಆಗದೆ ಇದ್ರು ಅಂತ ಸಮಯದಲ್ಲಿ ಸುಮ್ನೆ ಮನೇಲಿ ಕೂತಿರ್ತಾರೆ ಎಲ್ಲರೂ. ಆಗ ಏನಾಗತ್ತೆ, ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗುತ್ತೆ ಮಕ್ಕಳಿಗೆ. ಅದರ ಜೊತೆಗೆ ಈ ಮನೆಯಲ್ಲಿ ಕಿರಿಕಿರಿ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್
ಮನೆಯಲ್ಲಿ ಒಬ್ಬರನ್ನ ನೋಡಿದ್ರೆ ಒಬ್ಬರ ಮೇಲೆ, ಒಬ್ಬರು ನೋಡಿದ್ರೆ ಒಬ್ಬರು ಶತ್ರುಗಳ ತರ ಆಡಕ್ ಸ್ಟಾರ್ಟ್ ಮಾಡ್ತಾರೆ.
ಹ್ಮ್
ಅಲ್ಲಿಂದ ಈಚೆಗೆ ಏನಾಗತ್ತೆ, ನಿಧಾನವಾಗಿ ಅಕ್ಕಪಕ್ಕ ಮನೆಯವ್ರ ಜೊತೆಗೂ ಕೂಡ ಜಗಳಗಳು ಸ್ಟಾರ್ಟ್ ಆಗ್ತವೆ.
ಹ್ಮ್
ಯಾಕೆ ಅಂದ್ರೆ ಮೈಂಡ್ ಖಾಲಿ ಆಯ್ತು. ಇಂಗ್ಲಿಷಲ್ಲಿ ಏನ್ ಹೇಳಿದ್ದಾರೆ, an empty mind is an evil's den ಅಂತ.
ಹೌದು.
ಮೈಂಡ್ ಯಾವಾಗ ಖಾಲಿ ಆಯ್ತು, ಎಲ್ಲರ ಬಗ್ಗೆ ನೋಡೋ ಅಂತ ಒಂದು ಇಂಟ್ರೆಸ್ಟ್ ಬರುತ್ತೆ, ಎಲ್ಲರ ಬಗ್ಗೆ ಒಂದು ಕೇಳಿಸ್ಕೊಳ್ಳೋ ಅಂತ ಒಂದು ಕುತೂಹಲ ಬರುತ್ತೆ, ಎಲ್ಲರ ಬಗ್ಗೆ ಆ ಗಮನಿಸೋದು ಅಂತಂದು ಬರುತ್ತೆ,
ಹ್ಮ್. ಬೇಡದೇ ಇರೋ ಆಲೋಚನೆಗಳನ್ನೇ ತಲೆ ಒಳಗಡೆ ತುಂಬ್ಕೊಳ್ಳೋಕೆ ಹೋಗ್
ತುಂಬ್ಕೊಳ್ಳೋದು. ಆವಾಗ ಏನಾಗುತ್ತೆ, ಈ ಹೆಣ್ಣು ಮಕ್ಕಳಿಂದ ಗಲಾಟೆಗಳು ಸ್ಟಾರ್ಟ್ ಆಗ್ತವೆ ಅಕ್ಕಪಕ್ಕ ಮನೆಗಳಲ್ಲಿ.
ಹ್ಮ್
ಸೊ ನಮ್ಗೇನ್ ಅನ್ಸುತ್ತೆ, ಓ ಪಕ್ಕದ ಮನೆಯವ್ರು ಮಾಡ್ಬಿಟ್ರು, ಅವ್ರು ಮಾಡ್ಬಿಟ್ರು, ಇವ್ರು ಮಾಡ್ಬಿಟ್ರು, ಯಾಕಂದ್ರೆ ಜಗಳ ಆಗಿದ್ಯಲ್ವಾ, ಸೊ ಏನೋ ಮಾಡ್ಸಿದಾರೆ, ಏನೋ ಮಾಡ್ಸಿ ಮಾಡಿರೇ ಮಾಡಿರ್ಬೋದು ಅಂತ ಅನ್ಕೊ.
ಹ್ಮ್
ಆಕ್ಚುಲ್ ವಿಚಾರ ಬೇರೆ ಇರುತ್ತೆ, ಆಕ್ಚುಲಿ ವಿಚಾರನೇ ಬೇರೆ, ನಡೆದಿರೋದೇ ಬೇರೆ, ಆಯ್ತಾ?
ಹ್ಮ್
ಇಲ್ಲಿಂದ ಸ್ಟಾರ್ಟ್ ಆಗಿ ಆಮೇಲೆ ಆ ಮನೆ ಖಾಲಿ ಮಾಡ್ಕೊಂಡು ಹೋಗೋದು, ಅಥವಾ ಶತ್ರುಗಳು ಹೋಗೋದು, ಅಥವಾ ಇದನ್ನ ಹಿಂಗೆ ಇಂಪ್ರೂವ್ಮೆಂಟ್ ಆಗ್ತಾ ಆಗ್ತಾ ಇವರು ಮಾಡ್ಸಕ್ ಹೋಗೋದು, ಅವರು ಇವ್ರ ಮೇಲೆ ಮಾಡ್ಸೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಶತ್ರು ಉಚ್ಚಾಟನ ಪ್ರಯೋಗ ಮೊದ್ಲಾಗಿರೋದು ಯಾರಿಗೂ ಗೊತ್ತಾಗಲ್ಲ.
ಹ್ಮ್
ಅದರಿಂದ ನಾನೇನಾದ್ರೂ ನಿಜ ಹೇಳಿದ್ರೆ ತುಂಬಾ ಜನಕ್ಕೆ ಒಪ್ಕೊಳ್ಳೋದಿಲ್ಲ. ಇಲ್ಲ ಗುರುಗಳೇ ಹಂಗಲ್ಲ, ಸ್ವಲ್ಪ ಸರಿಯಾಗಿ ನೋಡಿ, ಸ್ವಲ್ಪ ಸರಿಯಾಗಿ ನೋಡಿ ಅಂತಾರೆ.
ಹ್ಮ್ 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 ಹ್ಮ್
ಅವ್ರಿಗೆ ಮೂಲ ಗೊತ್ತಿರಲ್ಲ, ಮೂಲ ಎಲ್ಲಿಂದ ಸ್ಟಾರ್ಟ್ ಆಯ್ತು ಗೊತ್ತಿರಲ್ಲ.
ಹ್ಮ್ ಹ್ಮ್
ಅದಕ್ಕೇನೆ ಜನಗಳಿಗೆ ಅವ್ರು ನಂಬಿದ್ರೆ ನಂಬ್ಲಿ, ಬಿಟ್ರೆ ಬಿಡ್ಲಿ, ಬಿಟ್ಬಿಡ್ತೀನಿ.
ಹ್ಮ್ ಹ್ಮ್
ನಾನೇನ್ ಮಾಡಕ್ಕಾಗಲ್ಲ, ಅವ್ರಿಗೆ ಗೊತ್ತಾಗ್ತಿಲ್ಲ, ಅವ್ರಿಗೆ ನೆನಪಾಗ್ತಿಲ್ಲ, ಅವ್ರಿಗೆ ಅದು ದೊಡ್ಡದಾಗಿಲ್ಲ. ಇವಾಗ ನೋಡಿ, ಹತ್ತು ವರ್ಷದ ಹಿಂದೆ ವರ್ಲ್ಡ್ ಕಪ್ ಇತ್ತು, ಗೆದ್ವಿ, ಅದು ಮುಖ್ಯ ಅಲ್ಲ, ಇವಾಗ ಸೋತ್ವಿ ಅನ್ನೋದು ಮುಖ್ಯ.
ಹ್ಮ್ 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 ಹ್ಮ್.
ಹೌದಾ ಇಲ್ವಾ?
ಹೌದು.
ಸೊ ಲೇಟೆಸ್ಟ್ ಏನಿದೆ ಅದು ಮುಖ್ಯ ಆಗ್ಬಿಡುತ್ತೆ ಮನುಷ್ಯನಿಗೆ.
ಹ್ಮ್.
ಹಂಗಾಗಿ ನಾವು ಅವ್ರ ಪ್ರಾಬ್ಲಮ್ಮು ಸರಿಯಾಗಿ ಸಾಲ್ವ್ ಮಾಡೋದಿಲ್ಲ ಅಥವಾ ಮಾಡೋದಿಕ್ಕೆ ಚಾನ್ಸ್ ಸಿಕ್ಕೋದಿಲ್ಲ.
ಹ್ಮ್.
ಒಂದು. ಎರಡನೇದು, ಈ ಒಂದು ಪ್ರಾಬ್ಲಮ್ ಈ ಒಂದು ಪ್ರಾಬ್ಲಮ್ ಏನಿದೆ ಇದು ಬೆಳೀತಾ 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 ಪೊಲೀಸ್, ಕೋರ್ಟ್ ಮತ್ತೆ ಜೈಲ್ ಅಲ್ಲಿವರೆಗೂ ಕೂಡ ಹೋಗ್ಬಿಡುತ್ತೆ.
ಹ್ಮ್.
ಆಯ್ತಾ? ಈ ಮನುಷ್ಯನಿಗೆ ಗೊತ್ತಾಗೋದೇ ಇಲ್ಲ ನನ್ ಮೇಲೆ ಏನೋ ಆಗಿದೆ ಅಂತ, ಅಥವಾ ಇನ್ಯಾರು ಕಂಡುಹಿಡಿಯೋದಿಲ್ಲ ಈ ತರ ಏನೋ ಆಗಿದೆ ನಿಮ್ಗೆ ಅಂತ ಯಾರು ಕಂಡುಹಿಡಿಯೋದಿಲ್ಲ.
ಓಕೆ. ಹ್ಮ್. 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 ಹ್ಮ್.
ಯಾಕೆ ಕಂಡುಹಿಡಿಯೋದಿಲ್ಲ ಅಂದ್ರೆ ಎಲ್ಲರೂ ಪ್ರೆಸೆಂಟ್ ನೋಡ್ತಾ ಇರ್ತಾರೆ.
ಹ್ಮ್.
ಮೊನ್ನೆ ಏನಾಯ್ತು, ಹೋದ್ ತಿಂಗಳಾಯ್ತು, ಹೋದ್ ಏನ್ ಹೋದ್ ವರ್ಷ ಏನಾಯ್ತು, ಅಲ್ಲಿಂದ ಮಾತ್ರ ಕ್ಲಿಯರ್ ಮಾಡ್ತಾ ಇರ್ತಾರೆ. ಅದಕ್ ಮೊದಲು ನಡೆದಿರೋದು ಯಾರಿಗೂ ಕಾಣಿಸೋದಿಲ್ಲ. ಕಾಣಿಸದೇ ಇರೋ ರೀತಿ ಅವ್ರು ಮಾಡ್ಸಿರ್ತಾರೆ.
ಹ್ಮ್.
ಶತ್ರು ಉಚ್ಚಾಟನ ಪ್ರಯೋಗ ಈ ರೀತಿ ಇರುತ್ತೆ. ಇದನ್ನ ಯಾರಾದ್ರೂ ಕೇಳಿಸ್ಕೊಂಡವ್ರು ಅವ್ರ ಜೀವನದಲ್ಲಿ ನಿಜವಾಗ್ಲೂ ನಡೆದಿರುತ್ತೆ, ಅವ್ರಿಗೆ ಫ್ಲಾಶ್ ಆಗ್ಬಿಡುತ್ತೆ. ಓ ಕರೆಕ್ಟ್ ಗುರುಗಳೇ, ನೀವ್ ಹೇಳಿದ್ ಕರೆಕ್ಟ್, ನೀವು ವಿಡಿಯೋದಲ್ಲಿ ಹೇಳಿದ್ರೆ ಅದು ಕರೆಕ್ಟ್ ಅಂತ ತುಂಬಾ ಜನ ನನ್ಗೆ ಫೋನ್ ಮಾಡ್ತಾರೆ.
ಹ್ಮ್.
ತುಂಬಾ ಆ ಪರ್ಟಿಕ್ಯುಲರ್ ಪಾಯಿಂಟ್ ಹೇಳಿರ್ತೀನಿ ನಾನು, ಫೋನ್ ಮಾಡ್ತಾರೆ.
ಹ್ಮ್.
ಆಯ್ತಾ? ಅದಾದ್ಮೇಲೆ ಏನಾಗತ್ತೆ, ಅಲ್ಲಿವರೆಗೂ ಹೋದ್ಮೇಲೆ ಆ ಊರ್ ಬಿಡ್ಬೇಕಾಗತ್ತೆ.
ಹ್ಮ್.
ಸೊ ಇಲ್ಲಿ ಮೊದ್ಲು ಅವ್ನ್ ಮಾಡಿದ ಇಂಟೆನ್ಷನ್ ಏನು, ಇವನು ಊರ್ನ ಬಿಡಿಸ್ಬೇಕು ಅಂತ.
ಹ್ಮ್.
ಸೊ ಇಲ್ಲಿಗೆ ಬಂದ್ಮೇಲೆ ಏನಾಯ್ತು, ಊರ್ ಬಿಟ್ರು. ಪ್ರಾಬ್ಲಮ್ ಈ ಸೆಂಟ್ರಲ್ ಆಗಿರೋದಕ್ಕೆಲ್ಲ ಕಾರಣ ಇವನ್ ಅನ್ನೋದು ಯಾರಿಗೂ ಗೊತ್ತಿಲ್ಲ.
ಗೊತ್ತಿಲ್ಲ.
ಆ ರೀತಿ ಈ ಶತ್ರು ಉಚ್ಚಾಟನ ಪ್ರಯೋಗ ಇನ್ನೂ ತುಂಬಾ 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 ಬೇರೆ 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 ತರ ಎಲ್ಲ ಆಗತ್ತೆ.
ಹ್ಮ್. ಹ್ಮ್.
ನೋಡಿ, ಒಂದು ಆಂಧ್ರದ ಒಂದು ಲೇಡಿ ಒಂದು ಲೇಡಿ ಪಾಪ ಅವ್ರಿಗೆ ಗಂಡ ಇಲ್ಲ, ಒಬ್ನೇ ಮಗ.
ಹ್ಮ್. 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 ಹ್ಮ್.
ಆ ಮಗ ಏನ್, ಆ ಮಗನ್ ಮೇಲೆ ಗಂಡನ್ ಮೇಲೆ ಶತ್ರು ಉಚ್ಚಾಟನ ಪ್ರಯೋಗ ಆಗಿರುತ್ತೆ.
ಹ್ಮ್.
ಗಂಡ ತೀರ್ಕೊಂಡ್ಬಿಡ್ತಾರೆ.
ಹ್ಮ್.
ಮಗ ಗಂಡ ತೀರ್ಕೊಂಡ್ಮೇಲೆ ಮಗ ಹೈಯರ್ ಎಜುಕೇಶನ್ಸ್ಗೆ ಅಂತ ಅಮೆರಿಕ ಹೋಗ್ತಾನೆ.
ಹ್ಮ್. ಹ್ಮ್.
ಅಮೆರಿಕ ಹೋದವನು ಚೆನ್ನಾಗಿ ಓದ್ಬೇಕು ತಾನೆ.
ಹ್ಮ್.
ಅವನೇನ್ ಮಾಡ್ತಾನೆ, ಇಲ್ಲಿಂದ ಅಮೆರಿಕ ಹೋಗ್ತಾನೆ.
ಹ್ಮ್.
ಆದ್ರೆ ಅಲ್ಲಿ ಹೋದ್ಮೇಲೆ ಒಂದಷ್ಟು ಕೆಟ್ಟ ಸ್ನೇಹಿತರು ಸಿಗ್ತಾರೆ. ಆ ಕೆಟ್ಟ ಸ್ನೇಹಿತರು ಏನ್ ಮಾಡ್ತಾರೆ, ಇವ್ರನ್ನ ಇನ್ಫ್ಲೂಯೆನ್ಸ್ ಮಾಡಿ ದುಡ್ಡು, ಡ್ರಗ್ಸ್ ಎಲ್ಲದಕ್ಕೂ ರೂಢಿ ಮಾಡಿಸ್ಬಿಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಇಲ್ಲಿರೋ ತಾಯಿಗೆ, ಅಮ್ಮ ನೀನ್ ನನ್ಗೆ ದುಡ್ಡು ಕಳ್ಸು, ಅಮ್ಮ ನೀನ್ ನನ್ ದುಡ್ಡು ಕಳ್ಸು. ಏನಕ್ಕೆ ದುಡ್ಡು?
ಹ್ಮ್.
ನನ್ನ ಫ್ರೆಂಡ್ಸ್ಗೆ ಬೇಕು, ನನ್ನ ಫ್ರೆಂಡ್ಸ್ ಬೇಕು, ನನ್ನ ಫ್ರೆಂಡ್ಸ್ ಬೇಕು.
ಹ್ಮ್. ಹ್ಮ್.
ಈ ತರ ಮಾಡಿ ಮಾಡಿ ಒಂದ್ ಮೂರ್ನಾಲ್ಕು ವರ್ಷ ಈ ತರ ಮಾಡ್ತಾರೆ. ಅದಾದ್ಮೇಲೆ ಮೂರ್ನಾಲ್ಕು ವರ್ಷದ ನಂತರ ಇಂಡಿಯಾಗೆ ಬಂದಾಗ ಅವನು ಸಣ್ಣಕ್ಕಾಗೋಗಿರ್ತಾನೆ.
ಹ್ಮ್.
ಅರ್ಥ ಆಯ್ತಲ್ವಾ? ಇಲ್ಲಿ ಶತ್ರು ಉಚ್ಚಾಟನ ಪ್ರಯೋಗದಲ್ಲಿ ಒಂದು ಮರಣ ಆಯ್ತು, ಇನ್ನೊಬ್ಬ ಮಗ ಇರ್ತಾನೆ, ಅವನು ಏನಕ್ಕೂ ಕೆಲ್ಸಕ್ಕೆ ಬಾರ್ದವನ ಆಗ್ಬಿಟ್ಟ.
ವೀಕ್. ಹ್ಮ್. ಹ್ಮ್. ಹ್ಮ್.
ಆರೋಗ್ಯ ಹೋಯ್ತು, ಎಜುಕೇಶನ್ ಹೋಯ್ತು, ದುಡ್ಡು ಹೋಯ್ತು.
ಹ್ಮ್.
ಈ ಇವರು ತಾಯಿ ಅನ್ನೋರು ಕೆಲವು ಆಸ್ತಿಗಳೆಲ್ಲ ಮಾರಿ ಅವ್ರನ್ನ ಅಲ್ಲಿ ಕಳ್ಸಿರ್ತಾರೆ, ಮತ್ತೆ ಅಲ್ಲಿ ಮೇಂಟೈನ್ ಮಾಡ್ಸಿರ್ತಾರೆ.
ಹ್ಮ್. ಹ್ಮ್.
ಆದ್ರೆ ಇವಾಗ ಆಸ್ತಿನೂ ಹೋಯ್ತು.
ಈಗ ಆ ಊರು ಬಿಡ್ಬೇಕು. ಇವಾಗ ಆ ಊರು ಬಿಟ್ಟು ಪಕ್ಕದಲ್ಲಿ ಯಾವುದೋ ಒಂದು ಟೌನ್ಗೆ ಹೋಗಿ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಇಬ್ರು ಬಾಳಿ ಬದುಕ್ತಿದ್ದಾರೆ.
ಹ್ಮ್
ಇಷ್ಟು ಪವರ್ಫುಲ್ ಇರುತ್ತೆ ಶತ್ರು ಉಚ್ಚಾಟನ ಪ್ರಯೋಗ.
ಒಟ್ಟು ಶತ್ರುಗಳಿಗೇನೋ ಇವ್ರು ಮೇಲಿಂದ ಕೆಳಗ್ ಬರ್ಬೇಕು, ನೆಮ್ಮದಿಯಾಗಿ ಜೀವನ ಮಾಡಬಾರ್ದು, ಎಲ್ಲರಿಗಿಂತ ಕೆಳಗಿರ್ಬೇಕು ಅಂತ ಹೇಳಿ ಈ ತರ ಮಾಡಿಸ್ತಾರೆ.
ಇರಬೇಕು ಅಂತ. ಹೌದು. ಇದರಲ್ಲಿ ಇನ್ನೊಂದು ತರ ಇರುತ್ತೆ, ಇನ್ನೊಂದು ತರ ಶತ್ರು ಉಚ್ಚಾಟನ ಪ್ರಯೋಗ ಇರುತ್ತೆ.
ಹ್ಮ್ ಹ್ಮ್
ಶತ್ರು ಊರಲ್ಲೇ ಇರಬೇಕು, ಕಾರಲ್ಲಿ ಓಡಾಡೋನು ನಡ್ಕೊಂಡು ಓಡಾಡೋದಕ್ಕೂ ಸಾಧ್ಯವಾಗಬಾರ್ದು.
ಹ್ಮ್
ಈ ರೀತಿ ಕೂಡ ಇನ್ನೊಬ್ರು ಮಾಡ್ತಾರೆ.
ಹ್ಮ್
ಯಾರಿಗೆಲ್ಲ ಇವರು ಕೆಲಸ ಕೊಟ್ಟಿರ್ತಾರೋ ಅವ್ರ ಹತ್ರ ಕೆಲ್ಸಕ್ಕೆ ಹೋದ್ರೆ ಹೋಗಿ ಬಯ ಬೈಸ್ಕೋಬೇಕು ಅವ್ರ ಹತ್ರ, ಆ ಲೆಕ್ಕಕ್ಕೆ ಆಗ್ಬಿಡ್ತಾರೆ.
ಹ್ಮ್
ಎಷ್ಟೇ ವರ್ಷ ಆಗ್ಲಿ, ಎಷ್ಟೇ ದೇವ್ರಿಗೆ ಹೋಗ್ಲಿ, ಎಷ್ಟೇ ದೇವ್ರು ಮಾಡ್ಲಿ, ಎಷ್ಟೇ ಜ್ಯೋತಿಷ್ಯರ ಹತ್ರ ಹೋಗ್ಲಿ, ಯಾರ ಹತ್ರ ಆದ್ರೂ ಹೋಗ್ಲಿ, ಅವ್ರಿಗೆ ಸೊಲ್ಯೂಷನ್ ಸಿಗಲ್ಲ ಸಿಗಲ್ಲ.
ಸಿಗಲ್ಲ.
ಯಾಕಂದ್ರೆ ಮೊದ್ಲು ಮಾಡಿರೋದನ್ನ ಹಿಡಿಬೇಕು.
ಹ್ಮ್
ಈ ತಾಂತ್ರಿಕದಲ್ಲಿ ಅದೊಂದು ಸಿಸ್ಟಮ್ ನನ್ಗೆ ತುಂಬಾ ಇಷ್ಟ. ಆಮೇಲೆ ನಾನು ಹೃದಯದ ಹತ್ರಕ್ಕೆ ಇಟ್ಕೊಂಡು ಇಂಥವೆಲ್ಲ ನಾನು ಸರಿ ಮಾಡೋದಕ್ಕೆ ನಾನು ಹೊರಡ್ತೀನಿ, ನಾನು ಕೂತ್ಕೋತೀನಿ ಕೆಲಸ.
ಹ್ಮ್
ಇದನ್ನ ಕಂಡಿಡಿದಿರಾ ಮೇಲ್ಮೇಲೆ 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 ಮಾಡಿದ್ರೆ ಒಳಗಡೆ ಇರೋ ಗಾಯನ ಹಂಗೆ ಬಿಟ್ಬಿಟ್ಟು ಮೇಲೆ ನೀವು ಎಷ್ಟು ಮಾಲಿಶ್ ಹಾಕಿದ್ರೆ ಏನು, ಎಷ್ಟು ಪಾಲಿಶ್ ಹಾಕಿದ್ರೆ ಏನು, ರೂಟ್ ಕಾಸ್ ಸರಿ ಹೋಗುತ್ತೆ. ಇದು ತಂತ್ರ ಶತ್ರು ಉಚ್ಚಾಟನ ಪ್ರಯೋಗ. ಇದರಲ್ಲಿ ಹೆಣ್ಣು ಮಕ್ಕಳಿಗೆ ಶತ್ರು ಉಚ್ಚಾಟನ ಪ್ರಯೋಗ, ಅದರಲ್ಲೂ ಮದ್ವೆ ಆಗದೆ ಇರೋ ಹೆಣ್ಣು ಮಕ್ಕಳಿಗೆ ಮಾಡ್ತಾರೆ.
ಹ್ಮ್ ಓ
ಇದು ಇನ್ನೂ ದೊಡ್ಡದು ದರಿದ್ರ ಕಷ್ಟ ಅಂತದ್ದು, ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತೀನಿ.
ಹ್ಮ್ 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 ಯಾಕೆ ಏನ್ ಅಂತ?
ಯಾಕೆ ಅಂದ್ರ ಹೆಣ್ಣು ಮಗು ಎಷ್ಟೋ ಸುಂದರವಾಗಿರ್ತಾಳೆ, ಎಷ್ಟೋ ಓದಿರ್ತಾಳೆ, ಆದ್ರೆ ಯಾರೋ ಒಬ್ಬನ ಮೇಲೆ ಪ್ರೀತಿಗೆ ಅವನ್ನ ಮದುವೆ ಮಾಡ್ಕೋಬೇಕು ಅಥವಾ ಅವನ ಜೊತೆ ಇರ್ಬೇಕು ಅಂತೇಳಿ ಡಿಸೈಡ್ ಮಾಡ್ಬಿಡ್ತಾಳೆ.
ಹ್ಮ್ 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 ಹ್ಮ್
ಅಷ್ಟು ವರ್ಷ ಚೆನ್ನಾಗಿರೋಳು, ಇಪ್ಪತ್ತೊಂದು ವರ್ಷ ಚೆನ್ನಾಗಿರೋಳು, ಆ ಶತ್ರು ಉಚ್ಚಾಟನ ಪ್ರಯೋಗ ಆಗಿದ ತಕ್ಷಣ ಆ ಹುಡುಗಿ ಏನ್ ಮಾಡ್ತಾಳೆ, ಸೀದಾ ಹೋಗಿ ಒಂದು ಕೆಲ್ಸಕ್ ಬಾರ್ದೇ ಇರೋ ಹುಡುಗನ್ನ ಮದ್ವೆ ಮಾಡ್ಕೊಂತಾಳೆ.
ಹ್ಮ್ ಹ್ಮ್
ಅಥವಾ ಹುಡುಗ ಹೋಗಿ ಅಂತ ಒಂದು ಹುಡುಗಿ ಬಲೆಗೆ ಬಿದ್ದೋಗ್ತಾನೆ.
ಹ್ಮ್ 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 ಹ್ಮ್
ಅರ್ಥ ಆಯ್ತಲ್ಲ ನಿಮ್ಗೆ? ಇಲ್ಲಿ ನಾನು ಇಬ್ರು ಸರಿ ಸಮಾನವಾಗಿ ಹೇಳ್ತೀನಿ, ನಮ್ಗೆ ಎಲ್ಲರೂ ಒಂದೇ ಸರಿ ಸಮಾನ, ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಆ ಈಗ ಏನಾಗತ್ತೆ, ಅಲ್ಲಿಗೆ ಹೋದ ಮೇಲೆ ಅವ್ರು ಒಂದಷ್ಟು ದಿನ ಜೊತೆಲಿರ್ತಾರೆ, ಅದಾದ್ಮೇಲೆ ಒಬ್ರ ಮೇಲೆ ಒಬ್ರಿಗೆ ಇಂಟ್ರೆಸ್ಟ್ ಇರಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅದು ನಿಜವಾದ ಪ್ರೀತಿ ಆಗಿರೋದಿಲ್ಲ. ಅದನ್ನ ಅದು ಈ ಶಕ್ತಿ ಆತರ ಮಾಡೋದು, ಟರ್ನ್ ಮಾಡಿರುತ್ತೆ,
ಟರ್ನ್ ಮಾಡಿರುತ್ತೆ, ಅವ್ರ ಇಂಟ್ರೆಸ್ಟ್ ನ ಬೇರೆ ಕಡೆ ಬೇರೊಬ್ಬ ಮನುಷ್ಯನ ಮೇಲೆ ಡೈವರ್ಟ್ ಮಾಡುತ್ತೆ.
ಡೈವರ್ಟ್ ಮಾಡಿರುತ್ತೆ, ಡೈವರ್ಟ್ ಮಾಡುತ್ತೆ. ಸೊ ಡೈವರ್ಟ್ ಆದಾಗ ಕೆಲವು ದಿನ ಆದ್ಮೇಲೆ ಈ ಹುಡುಗಿ ಅಥವಾ ಹುಡುಗನ್ಗೆ ಬೇರೆ ಎಲ್ಲೂ ಜಾಗ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಜೊತೆಯಲ್ಲಿ ನಂಬ್ಕೊಂಡ್ ಬಂದಿರೋ ವ್ಯಕ್ತಿ ಬಿಟ್ಬಿಟ್ಟು ಅವ್ರು ಯಾರು ಅಂತಾನೆ ಗೊತ್ತಿಲ್ಲ ಅನ್ನೋ ತರ ಬಿಹೇವ್ ಮಾಡ್ತಾರೆ.
ಹ್ಮ್
ನಾನ್ ನನ್ ಕಣ್ಣಾರೆ ಈ ಮೂವತ್ತೆರಡು ವರ್ಷದಲ್ಲಿ ಎಷ್ಟೋ ಜನ ನೋಡಿದ್ದೀನಿ, ಅವ್ರಿಗೂ ಇವ್ರಿಗೂ ಸಂಬಂಧನೇ ಇಲ್ಲ ಇಲ್ಲ ಅನ್ನೋ ತರ ಬಿಹೇವ್ ಮಾಡ್ತಿರ್ತಾರೆ.
ಹ್ಮ್
ಯಾಕೆ ಮಾಡ್ತಾ ಇರ್ತಾರೆ ಅಂದ್ರೆ ಈ ಶತ್ರು ಉಚ್ಚಾಟನ ಪ್ರಯೋಗದಿಂದ.
ಹ್ಮ್
ಸೊ ಆವಾಗ ಏನ್ ಮಾಡ್ತಾರೆ, ಈ ಹುಡುಗಿ ಅಥವಾ ಹುಡುಗ ವಾಪಸ್ ಮನೆಗ್ ಬಂದಾಗ ಮನೆಯಲ್ಲಿ ಬೆಲೆ ಇರಲ್ಲ.
ಹ್ಮ್
ಮನೆಯಲ್ಲಿ ಒಂದ್ ರೂಪಾಯಿ ಬೆಲೆ ಇರಲ್ಲ. ಅದಾದ್ಮೇಲೆ ಕೆಲವು ದಿನ ಅಷ್ಟೇ ಹಂಗೆ ನೋಡ್ತಾ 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 ಅವರು ಮನೆಯಲ್ಲೇ ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋದು, ಅಥವಾ ಮತ್ತೆ ತಲೆ ಕೆಟ್ಟು ಊರ್ ಬಿಟ್ಟು ಹೋಗ್ಬಿಡೋದು, ಈ ತರ ಆಗತ್ತೆ.
ಹ್ಮ್. ಹ್ಮ್.
ಇನ್ನು ಕೆಲವು ಸರಿ ಏನಾಗತ್ತೆ, ಮನೆಗ್ ಬಂದ್ರು ಅಪ್ಪ ಬಂದೆ ಅತ್ತ ಮಗನೇ ಅಂತೇಳಿ ಅಥವಾ ಬಂದೆ ಮಗಳ ಅಂತೇಳಿ ಅವ್ರಿಗೆ ಇನ್ನೊಂದು ಮದ್ವೆ ಕೂಡ ಮಾಡ್ತಾರೆ. ಆದ್ರೆ ಅಲ್ಲೂ ಬಾಳಕ್ಕಾಗೋದಿಲ್ಲ.
ಹ್ಮ್. ಹ್ಮ್.
ಯಾಕಂದ್ರೆ ಇವರು ಅದ್ರೊಳಪಟ್ಟಿದ್ದಾರೆ, ಪ್ರಯೋಗದ ಒಳಗಿದ್ದಾರೆ,
ಆ ಎನರ್ಜೀಸ್ ಅವ್ರನ್ನ ಆ ತರ ಮಾಡಿಸ್ತಾ ಇರುತ್ತೆ.
ಮಾಡ್ಸುತ್ತೆ. ಇನ್ನೊಂದು ಮದ್ವೆ ಮಾಡ್ಕೊಟ್ರು ಕೂಡ ಅಲ್ಲೂ ಕೆಲವು ದಿನ ಇದ್ದು ವಾಪಸ್ ಬರ್ತಾರೆ.
ಹ್ಮ್.
ಆಗ ಇಲ್ಲೂ ಪ್ರಾಬ್ಲಮ್, ಅಲ್ಲೂ ಪ್ರಾಬ್ಲಮ್, ಮೂರ್ ಪ್ರಾಬ್ಲಮ್, ಟ್ರಯಾಂಗ್ಯುಲರ್ ಪ್ರಾಬ್ಲಮ್.
ಹ್ಮ್.
ಈ ತರ ಆಗಿ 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 ಅವ್ರ ಜೀವನನೇ ನರಕ ಆಗೋಗಿರುತ್ತೆ.
ಹ್ಮ್.
ಎಷ್ಟೋ ಜನ ಶತ್ರು ಉಚ್ಚಾಟನ ಪ್ರಯೋಗ ಮೈ ಮೇಲೆ ಇಟ್ಕೊಂಡು ಭೂಮಿ ಮೇಲೆ ಹೆಂಗ್ ಓಡಾಡ್ತಿದ್ದಾರೆ ಅಂದ್ರೆ, ಅವ್ರನ್ನ ನೋಡಿದಾಗ ಏ ಇವ್ರು ಏನಪ್ಪ ಚೆನ್ನಾಗಿದ್ದಾರೆ ಅನ್ಸುತ್ತೆ.
ಹ್ಮ್. ಹ್ಮ್.
ಆದ್ರೆ ಅವ್ರನ್ನ ಡೀಪ್ ಆಗಿ ಅವ್ರ ಒಳಗಡೆ ಅವರ ಭೂತ್ ಭವಿಷ್ಯತ್ ವರ್ತಮಾನ ನೋಡಿದಾಗ ಬೇಜಾರಾಗತ್ತೆ.
ಹ್ಮ್. ಹ್ಮ್.
ಅವ್ರನ್ನ ನೋಡಿದ್ರೆ ಅಳು ಆದಂಗ ಅಳು ಬಂದಂಗ ಆಗತ್ತೆ.
ಹ್ಮ್.
ಅಯ್ಯೋ ಇಷ್ಟು ಕಷ್ಟದಲ್ಲಿದ್ದಾರೆ. ಆದ್ರೆ ಇಂಥ ಪರಿಸ್ಥಿತಿಯಲ್ಲಿ ಅವ್ರನ್ನ ನಾವು ನೋಡಿದಾಗ ನಾವು ಅವ್ರನ್ನೇ ಅವ್ರನ್ನೇನು ಮಾಡಕ್ ಬರಲ್ಲ. ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲಿ ಇದ್ರೆ ಕಾಪಾಡ್ಬೋದಾಗಿತ್ತು, ಇದು ಎಂಡಿಂಗ್ ಆಗೋಯ್ತು.
ಹ್ಮ್.
ಇವಾಗ ಅವ್ರ ಹತ್ರ ಹಣ ಇಲ್ಲ, ಜನ ಇಲ್ಲ, ಆ ತಾಯಿ ಮನೆ ಇಲ್ಲ, ತಂದೆ ಮನೆ ಇಲ್ಲ, ಆ ಮದ್ವೆ ಮಾಡ್ಕೊಂಡಿದ್ರೆ ಮದ್ವೆ ಮಾಡ್ ಆ ಆ ಮನೆ ಅತ್ತೆ ಮನೆ ಅಥವಾ ಮಾವನ್ ಮನೆ ಇಲ್ಲ.
ಹ್ಮ್. ಓಕೆ. ಹ್ಮ್. ಹ್ಮ್.
ಏನ್ ಮಾಡ್ತಾರೆ ಇವರು, ಎಲ್ಗ್ ಹೋಗ್ತಾರೆ? ಸೊ ಕೊನೆಗೆ ಎಲ್ಲೋ ಒಂದ್ ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ಆ ಈ ಪ್ರಾಸೆಸ್ ಅಲ್ಲಿ ಯಾವ್ದಾರ ಮಗುಗಿಗೂ ಆಗೋಗಿರುತ್ತೆ, ಅದನ್ನೇನೋ ನೋಡ್ಕೊಂಡು ಗಂಡ್ ಗಂಡು ಮಗು ಆಗ್ಲಿ ಹೆಣ್ಣು ಮಗು ಆಗ್ಲಿ, ಗಂಡಸರಾಗ್ಲಿ ಹೆಂಗಸರಾಗ್ಲಿ ಈ ಕಷ್ಟ ಅನುಭವಿಸ್ತಾ ಇರ್ತಾರೆ ಪ್ರಪಂಚದಲ್ಲಿ.
ಹ್ಮ್. ಹ್ಮ್.
ಅಂತವ್ರನ್ನ ತುಂಬಾ ಜನ ನೋಡ್ ನೋಡಿದ್ದೀನಿ, ಇನ್ನೂ ಇದ್ದಾರೆ. ಅದರಲ್ಲೂ ನಮ್ಮ ದೇಶದಲ್ಲಿ ಕಮ್ಮಿ, ಹೊರ ದೇಶಗಳಲ್ಲಿ ಜಾಸ್ತಿ.
ಹ್ಮ್. ಹ್ಮ್.
ಅಮೆರಿಕಾದಲ್ಲಿ ಮತ್ತೆ ಆಸ್ಟ್ರೇಲಿಯಾಲೆಲ್ಲ ನೋಡ್ ನೋಡಿದ್ರೆ ಸಿಂಗಲ್ ಪ್ಯಾರೆಂಟ್ ಅಂತ ಇರುತ್ತೆ. ಅವರ ತಂದೆ ತಾಯಿ ಹೆಸರು ಒಂದೇ ಹೆಸರು, ಒಂದು parent, I am a single parent ಅಂತ ಕರೀತಾರೆ.
hmm. ಹ್ಮ್.
ಆ ರೀತಿ ಇದಕ್ಕೂ ಅದಕ್ಕೂ ಸಂಬಂಧ ತುಂಬಾ ಜಾಸ್ತಿ ಇರುತ್ತೆ.
ಹ್ಮ್.
ಮಾಡಿರೋ ಅಂತ ಒಂದು ಪ್ರಯೋಗ ನೋಡಿ, ನಮ್ಮ ದೇಶದಲ್ಲೆಲ್ಲ ಇಡೀ ಪ್ರಪಂಚದಲ್ಲಿ ಅವ್ರವ್ರ ಸಿಸ್ಟಮ್ ಅಲ್ಲಿ ಅವ್ರವ್ರ ಪ್ರಯೋಗಗಳು ಮಾಡೋದಿದೆ, ಆ ತರ ಮಾಡ್ತಾರೆ, ನಡೆಯುತ್ತೆ.
ಹ್ಮ್. ಹ್ಮ್.
ಅದಕ್ಕೇನೆ ನಾನು ಕೂಡ ನನ್ನ ಶಿಷ್ಯರಿಗಾಗ್ಲಿ ನನ್ನ ಮಕ್ಕಳಿಗಾಗ್ಲಿ ಹೇಳೋದು, ಪ್ರಪಂಚದಲ್ಲಿರೋ ಎಲ್ಲಾ ವಿದ್ಯೆಗಿಂತ ಇದು ಮಹತ್ಕರವಾದ ವಿದ್ಯೆ, ತುಂಬಾ ಅಮೂಲ್ಯವಾದ ವಿದ್ಯೆ.
ಹ್ಮ್. ಹ್ಮ್.
ಆಗ್ಲೇ ಯಾರೋ ಒಬ್ರು ಗೆಸ್ಟ್ ಬಂದಿದ್ರು ತೋರ್ಸ್ಕೊಳ್ಳೋದಕ್ಕೆ, ಅವ್ರು ಹೇಳ್ತಾ ಇದ್ರು, ಗುರುಜಿ ನಾನು ಪಿ ಜೆ ಮಾಡಿದ್ದೀನಿ, ಪಿ ಜಿ ಮಾಡಿದ್ದೀನಿ, ಎಂ ಬಿ ಎ ಮಾಡಿ ಪಿ ಜಿ ಮಾಡಿದ್ದೀನಿ, ಮತ್ತೆ ಇನ್ನೊಂದೇನೋ ಅದ್ರ ಮೇಲೇನೋ ಮಾಡಿದ್ದೀನಿ ಅಂದ್ರು.
ಹಾ. ಹ್ಮ್. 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 ಹ್ಮ್.
ಆದ್ರೆ ನೀವು ನನ್ಗಿಂತ ಜಾಸ್ತಿ ಮಾಡಿಲ್ಲ ಬಿಡಿ ಅಂತ ನಾನು ತಮಾಷೆ ಮಾಡಿದೆ.
ಹ್ಮ್.
ಅಂದ್ರೆ ಅವ್ರು ಅಷ್ಟು ಮಾಡಿದ್ರು ನನ್ನ ಹತ್ರಕ್ಕೆ ಬರ್ಬೇಕಾಯ್ತು, ನಾನೇನೂ ಮಾಡಿಲ್ಲ, ನಾನು ಅವ್ರ ಹತ್ರಕ್ಕೆ ಹೋಗೋದಿಲ್ಲ, ಹೋಗೋ ಅವಶ್ಯಕತೆ ಇರಲ್ಲ, ಹೌದಾ?
ಹ್ಮ್. ಹ್ಮ್.
ಆ ತರ ಈ ವಿದ್ಯೆ ಮಹರ್ಷಿಗಳು
ಹ್ಮ್.
ಋಷಿ ಮುನಿಗಳು,
ಆ ಋಷಿ ಮುನಿಗಳು, ದೇವರ ಪೂಜೆ ಸೇವೆ, ಎನಿ ಟೈಮ್ ಸೇವೆ ಮಾಡೋರು,
ಹ್ಮ್
ಇವರೆಲ್ಲರದು ಒಂದು ಕಾಂಬಿನೇಷನ್ ತಂತ್ರವಿದ್ಯೆ, ಇವರೆಲ್ಲರದು ಒಂದು ಕಾಂಬಿನೇಷನ್.
ಹ್ಮ್
ಅದರಲ್ಲಿ ಅಘೋರ್ ತಂತ್ರವಿದ್ಯೆ ಸೇರಿದಾಗ ಇವರೆಲ್ಲರಿಗಿಂತ ಒಂದು ಸ್ಟೆಪ್ ಮೇಲೆ ಇರುತ್ತೆ.
ಹ್ಮ್ ಹ್ಮ್
ಕರೆಕ್ಟಾಗಿ ಮಾಡಿದ್ರೆ ಕರೆಕ್ಟಾಗಿ ಮಾಡಿದ್ರೆ ನೋಡಿ, ಮಹರ್ಷಿಗಳ ಕೆಲಸ ಏನು, ಎಲ್ಲೋ ಏನೋ ಇರೋದನ್ನ ತಗೊಂಬಂದು ನಮಗ್ ತೋರ್ಸು, ನೋಡಪ್ಪ ಇಂಥ ಕಡೆ ಇಂಥ ದೇವರಿದ್ದಾರೆ, ಇವ್ರನ್ನ ಈ ಈ ಶ್ಲೋಕದಲ್ಲಿ ನೀನು ಸೇವೆ ಮಾಡು, ಅಥವಾ ಇಂಥ ತಂತ್ರ ಇದೆ ಇದನ್ನ ಮಾಡು ಅಂತ.
ಹ್ಮ್
ಆ ರೀತಿ ನಮ್ಗೆ ಸಿಕ್ಕಿರುವಂತ ವೇದಗಳು ಮಹರ್ಷಿಗಳಿಂದ ನಮಗೆ ಮನುಷ್ಯನ್ಗೆ ಟ್ರಾನ್ಸ್ಲೇಟ್ ಆಗಿದೆ ಅಂತ ಹೇಳ್ಬೋದು.
ಹ್ಮ್
ಆದ್ರೆ ತಂತ್ರವಿದ್ಯೆ ಆ ಒಂದು ವೇದಗಳಲ್ಲೇ ಇರುವಂತ ವಿದ್ಯೆನೇ ತಂತ್ರವಿದ್ಯೆ.
ಹ್ಮ್ ಹ್ಮ್
ಹಂಗಾಗಿ ನಾವು ಅದನ್ನ ಫಾಲೋ ಮಾಡ್ತಾ ಈ ಶತ್ರು ಉಚ್ಚಾಟನ ಪ್ರಯೋಗನ ಕೂಡ ಜೊತೆ ಜೊತೆಯಲ್ಲಿ ನೋಡ್ಬೇಕಾಗತ್ತೆ. ಆಗ ನಮ್ಗೆ ನಿಜವಾದ ಒಂದು ಶತ್ರು ಉಚ್ಚಾಟನ ಪ್ರಯೋಗನ ತೆಗೆಯುವಂತ ಒಂದು ವಿದ್ಯೆ ಸಿಗುತ್ತೆ.
ಹ್ಮ್
ಸುಮ್ನೆ ಡೈರೆಕ್ಟ್ ಆಗಿ ನಾನ್ ಮಾಡ್ಬಿಡ್ತೀನಿ, ಆ ಒಂದು ನಿಂಬೆಹಣ್ಣು ಹೊಡೆದ್ಬಿಟ್ರೆ ಆಗೋಗುತ್ತೆ, ಒಂದು ತೆಂಗಿನಕಾಯಿ ಹೊಡೆದ್ಬಿಟ್ರೆ ಆಗೋಗುತ್ತೆ ಅಂದ್ರೆ ನಾನು ಯಾವತ್ತೂ ನಂಬೋದಿಲ್ಲ. ತುಂಬಾ ಜನ ತುಂಬಾ ವಿಡಿಯೋಗಳು ಹಾಕ್ತಾರೆ, ಹ್ಮ್ ಆ ಒಂದು ನಿಂಬೆಹಣ್ಣು ತಗೊಳ್ಳಿ, ಅದ್ರ ಮೇಲೆ ಹೆಸರು ಬರೀರಿ, ಅದನ್ನ ತಗೊಂಡೋಗಿ ಹಿಂಗ್ ಮಾಡಿ, ಹಿಂಗ್ ಆಗೋಗುತ್ತೆ ಹಂಗಾಗೋಗುತ್ತೆ, ಅದೆಲ್ಲ ಸುಳ್ಳು, ಅದೆಲ್ಲ ಸುಳ್ಳು.
ಹ್ಮ್
ಇದಕ್ಕೆಲ್ಲ ಸ್ಟೆಪ್ಸ್ ಇದೆ, ಪ್ರೋಸೆಸ್ ಇದೆ, ಆಮೇಲೆ ಟೈಮ್ ಕೊಡ್ಬೇಕು, ಆಮೇಲೆ ಏನೇ ಮಾಡ್ಲಿ ಟೈಮ್ ಕೊಡ್ಬೇಕು.
ಹ್ಮ್
ಇವಾಗ ಶತ್ರು ಉಚ್ಚಾಟನೆ ಪ್ರಯೋಗ ಮಾಡಿದೆ, ಅವ್ರು ಬಂದಿದ್ದಾರೆ, ಇವಾಗ ರೆಡಿ ಮಾಡಿದ್ರೆ ಇವಾಗೆ ರೆಡಿ ಆಗೋಗುತ್ತೆ.
ಹ್ಮ್ ಹ್ಮ್
ಮಿನಿಮಮ್ ನಲ್ವತ್ತೆಂಟು ದಿನ ಅಥವಾ ಮೂರ್ ತಿಂಗಳು ಟೈಮ್ ತಗೊಳುತ್ತೆ ಅದೆಲ್ಲ ಕ್ಲಿಯರ್ ಆಗೋದಕ್ಕೆ. ಅದಾದ್ಮೇಲೆ ಕೆಲವು ದೇವಸ್ಥಾನಗಳಿಗೆ ಹೋಗಿ ಬರ್ಬೇಕು, ಅದಾದ್ಮೇಲೆ ಕೆಲವು ಪ್ರಯೋಗಗಳೆಲ್ಲ ಮಾಡ್ಬೇಕು. ಆಗ ಶತ್ರು ಉಚ್ಚಾಟನ ಪ್ರಯೋಗ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಇಲ್ಲ ಅಂದ್ರೆ ಗ್ಯಾರಂಟಿ ಇದನ್ನ ಕ್ಲಿಯರ್ ಮಾಡೋದು ಬಹಳ ಕಷ್ಟ ಇದೆ, ಬಹಳ ರಿಸ್ಕ್ ಕೆಲಸ ಅಂತ ಹೇಳ್ಬೋದು ಇದನ್ನ.
ಹ್ಮ್.
ಸೊ ಶತ್ರು ಉಚ್ಚಾಟನ ಪ್ರಯೋಗ ಯಾರಿಗಾದ್ರೂ ಆಗಿದ್ರೆ ಖಂಡಿತ ಸರಿಯಾದ ಮಾರ್ಗದಿಂದ ಇದನ್ನ ಕ್ಲಿಯರ್ ಮಾಡ್ಕೊಂಡ್ರೆ ಮಾತ್ರ ಖಂಡಿತ ಮತ್ತೆ ಅವ್ರಿಗೆ ಪುನರ್ಜನ್ಮ ಅಂತ ಹೇಳ್ಬೋದು.
ಒಂದ್ ಪ್ರಶ್ನೆ ಇದೆ ಗುರುಗಳೇ.
ಹ್ಮ್
ಯೂಶಲ್ ಆಗಿ ಅಫಿಷಿಯಲ್ಸ್ ಮನೇಲಿ ಇನ್ನ ಎಜುಕೇಟೆಡ್ ಆಗಿದ್ರೆ ಆ, ಯಾರು ಥಿಂಕ್ ಮಾಡಕ್ ಹೋಗಲ್ಲ, ನಮ್ಮೇಲೆ ಪ್ರಯೋಗ ಆಗಿದೆ, ಆ ನಮ್ಮೇಲೆ ಪ್ರಯೋಗ ಏನೋ ಆಗ್ತಿದೆ, ಯಾರು ಥಿಂಕ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ಅಯ್ಯೋ ನಮ್ಮ ಮೆಂಟಾಲಿಟಿ ಸರಿ ಇಲ್ಲ, ನಾವು ಥಿಂಕಿಂಗ್ ಸರಿ ಮಾಡಲ್ಲ, ಅದಕ್ಕೋಸ್ಕರ ಹಿಂಗಾಗತ್ತೆ ಹಂಗಾಗತ್ತೆ ಅಂತ ಯೋಚನೆ ಮಾಡ್ತೀವಿ.
ಕರೆಕ್ಟ್.
ಆದ್ರೆ ಇದನ್ನ ಸಿಮಿಲರ್ ಆಗಿ ಯೋಚನೆ ತಿಳ್ಕೊಬೇಕು ಅಂದ್ರೆ ಯಾವ ರೀತಿಲಿ ಹೋಗ್ಬೇಕು, ಹೆಂಗ್ ತಿಳ್ಕೊಬೇಕು?
ಹ್ಮ್
ನಮ್ಗೂ ನಮ್ಗೆ ಈ ತರ ಯಾರೋ ಪ್ರಯೋಗ ಮಾಡ್ಸಿರ್ಬೋದು, ಅದಕ್ಕೆ ನಮ್ಗೆ ಹಿಂಗ ಆಗ್ತಾ ಇದೆ ಏನು ಅಂತ ತಿಳ್ಕೊಳ್ಳೋದಾದ್ರೆ ಹೇಗ್ ಮಾಡ್ಬೇಕು?
ಹೇಗ್ ಮಾಡ್ಬೇಕು ಅಂದ್ರೆ, ಹೋದ್ ವರ್ಷ ನೀವೇ ಇದ್ದಿದ್ದು ಈ ಶರೀರದೊಳಗಡೆ, ಈ ವರ್ಷ ನೀವೇ ಇರೋದು, ಮುಂದಿನ ವರ್ಷ ನೀವೇ ಇರೋದು.
ಹ್ಮ್ ಹ್ಮ್
ಹೋದ ವರ್ಷ ಚೆನ್ನಾಗಿ ನಡೆದಿರೋದು ಈ ವರ್ಷ ಯಾಕೆ ಸರಿಯಾಗಿ ನಡೀತಾ ಇಲ್ಲ?
ಹ್ಮ್.
ಒಂದ್ ಕ್ವಶನ್ ಮಾರ್ಕ್ ನಿಮಗ್ ನೀವೇ ಜನ್ ಜರ್ನಲ್ ಮಾಡ್ಬೇಕು, ಬರೀಬೇಕು.
ಹ್ಮ್.
ಹೋದ ವರ್ಷ ಏನೇನ್ ಮಾಡಿದೆ, ಅವಾಗ ಯಾವ ರಾಶಿ ಇತ್ತು, ಯಾವ ಅವಾಗ ಯಾವ ದಶಾ ಭುಕ್ತಿ ಇತ್ತು, ಯಾವ ದಶೆ ಇತ್ತು, ಯಾವ ಭುಕ್ತಿ ಇತ್ತು, ಇವಾಗ ಯಾವ್ದಿದೆ, ಆಯ್ತಾ?
ಹ್ಮ್.
ಜಾತಕ ಚೆಕ್ ಮಾಡಿಸ್ಬೇಕು.
ಹ್ಮ್.
ಜಾತಕದಲ್ಲಿ ಚೆನ್ನಾಗಿದೆ ಟೈಮು ಅಂತ ಬಂತು, ಆದ್ರೆ ನಿಮ್ಗೆ ಈ ತರ ಆಗ್ತಿದೆ ತೊಂದ್ರೆ.
ಹ್ಮ್. ಹ್ಮ್.
ಜಾತಕ ಹೇಳೋರು ಜ್ಯೋತಿಷ್ಯರು ನಿಮ್ಗೆ ಹೇಳ್ತಿದಾರೆ, ಏ ನಿನ್ಗೇನಮ್ಮ ಚೆನ್ನಾಗಿದೆ ಹೋಗು, ತಲೆ ಇಲ್ಲ ನಿನ್ಗೆ, ಬುದ್ಧಿ ಇಲ್ಲ, ಚೆನ್ನಾಗಿದೆ ಹೋಗು ಅಂತ ಹೇಳಿದ್ರು.
ಹ್ಮ್. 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 ಹ್ಮ್.
ಅವ್ರ ಹತ್ರ ಹೇಳಿದ ಮೇಲೂ ನಿಮ್ಗೆ ಸಮಸ್ಯೆ ಆಗ್ತಿದೆ ಅಂದ್ರೆ ಖಂಡಿತ ಇದು ನಿಮಗೆ ಈ ರೀತಿ ಯಾವುದೋ ಒಂದು ನಕಾರಾತ್ಮಕ ಶಕ್ತಿ ನಿಮ್ಮನ್ನ ಹಿಂಬಾಲಿಸ್ತಿದೆ ಅಂತ ಅರ್ಥ.
ಹ್ಮ್. ಹ್ಮ್. ಹ್ಮ್.
ತುಂಬಾ ಸರಿ ನಾವು ಈ ಅಷ್ಟಮಂಗಲ ಪ್ರಶ್ನೆ ನೋಡ್ಬೇಕಾದ್ರೆ ಕೂಡ ಅಷ್ಟೇ, ಜಾತಕ ರೀತ್ಯ ಚೆನ್ನಾಗಿರುತ್ತೆ. ಅದು ಮೊದಲು ಜಾತಕ ರೀತ್ಯ ಆ ಒಂದು ಏನು ಮನೆ ರಾಶಿ ಚಕ್ರ ಮಾಡಿ ಎಲ್ಲ ಸ್ಥಾಪನೆ ಮಾಡಿ ಎಲ್ಲ ನೋಡ್ಬಿಡ್ತೀವಿ.
ಹ್ಮ್. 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 ಹ್ಮ್.
ಅದಾದ್ಮೇಲೆ ಚೆನ್ನಾಗಿದೆಯಲ್ಲ ಮತ್ತೆ ಯಾಕೆ ಹಿಂಗ್ ಆಗ್ತಿದೆ ಅಂತ ಮತ್ತೆ ಸೆಕೆಂಡ್ ಪ್ರಶ್ನೆಯಲ್ಲಿ ಲಗ್ನ ಆ ಟೈಮಲ್ಲಿ ಆ ದುಡ್ಡು ನೋಡ್ಕೊಂಡು
ಹ್ಮ್. ಎಲ್ಲಾ ಚೆನ್ನಾಗಿದ್ರೆ ಏನೋ ಒಂದ್ ಕೆಟ್ಟದಾಗ್ತಾ ಇದೆ.
ಆಗ್ತಾ ಇದೆ, ಸೊ ಏನಾಗ್ತಿದೆ ಏನಾಗಿದೆ, ಅವಾಗ advance level, next level next level ನೋಡ್ತಾ ಹೋಗ್ಬೇಕು.
ಹ್ಮ್. ಹ್ಮ್. ಹ್ಮ್.
ಆ ರೀತಿ ನೋಡಿ ಸರಿ ಮಾಡಿಸ್ಕೊಂಡು ಹ್ಮ್ ಅವ್ರವ್ರ ಜೀವನ ಮಾ ನೋಡಿ, ಮಾನವನ್ಗೊಬ್ಬನ್ಗೆನೆ ಈ ಚಾನ್ಸ್ ಇರೋದು.
ಹ್ಮ್.
ಈ ಭೂಮಿ ಮೇಲೆ ಮೂರು ಕೋಟಿ ಜೀವರಾಶಿಗಳಿದಾವೆ.
ಹ್ಮ್.
ಆ ಮೂರು ಕೋಟಿ ಜೀವರಾಶಿಗಳಲ್ಲಿ ಈ ಒನ್ ಪರ್ಸೆಂಟ್ ಕೂಡ ಇಲ್ಲದೆ ಇರುವಂತ ಜೀವರಾಶಿಗಳು ಏನಾದ್ರು ಇದ್ರೆ ಅದು ಮಾನವ.
ಹ್ಮ್.
ಆ ಒನ್ ಪರ್ಸೆಂಟ್ ಅಲ್ಲಿ ಕೆಲವರಿಗೆ ಮಾತ್ರ ಈ ಒಂದು ಸರಿ ಮಾಡ್ಕೊಳ್ಳೋ ಅಂತ ಒಂದು ಯೋಗ, ಆ ಸರಿ ಮಾಡ್ಕೋಬಹುದು ಅನ್ನೋ ಒಂದು ಜ್ಞಾನ ಹುಟ್ಟೋದು.
ಹ್ಮ್. ಹ್ಮ್.
ಸೊ ಅದನ್ನ ನೋಡ್ಕೊಂಡು ಮಾಡ್ಕೋಬಹುದು. ಇದು ಒಂದು ತರ. ಎರಡನೇದೇನಂದ್ರೆ, ನಿಮಗೆ ಏನೋ ಒಂದು ಒಳ್ಳೇದ್ ಮಾಡ್ಲೇಬೇಕು ಅಂತ ಇಂಟೆನ್ಷನ್ ಇದೆ, ಬಟ್ ನಿಮ್ ಕೈಲಿ ಆಗ್ತಿಲ್ಲ,
ಹ್ಮ್.
ನಿಮ್ ಕೈಲಿ ಆಗ್ತಿಲ್ಲ.
ಹ್ಮ್.
ಸೊ ಅವಾಗ್ಲೂ ಈ ತರ ಚೆಕ್ ಮಾಡ್ಬೋದು. ಇನ್ನು ಮೂರನೇದು, ನಿಮ್ಗೆ ಸುಮ್ ಸುಮ್ನೆ ಶತ್ರುಗಳು ಹುಟ್ಟುತ್ತಾ ಇದ್ರೆ, ಚೆನ್ನಾಗಿರೋರು ಕೂಡ ನಿಮ್ಮ ಜೊತೆ ಶತ್ರುತ್ವ ಬೆಳೆಸ್ಕೊತಾ ಇದ್ರೆ ಖಂಡಿತ ನಿಮ್ಮ ಮೇಲೆ ಏನೋ ಅಬ್ನಾರ್ಮಲ್ ಇದೆ, ಚೆಕ್ ಮಾಡಿಸ್ಕೋಬೇಕು.
ಹ್ಮ್. ಹ್ಮ್.
ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಮಾತ್ರ ಫೇಲ್ಯೂರ್ಸ್ ಆಗ್ತಿದ್ದಾವೆ, ಅಮಾವಾಸ್ಯೆ ಪೌರ್ಣಮಿಗಳಲ್ಲಿ ಮಾತ್ರ ನಿಮ್ಗೆ ಕೋಪ ಜಾಸ್ತಿ ಬರ್ತಿದೆ, ಟೆನ್ಷನ್ ಜಾಸ್ತಿ ಆಗ್ತಿದೆ, ಅಳು ಜಾಸ್ತಿ ಬರ್ತಿದೆ, ಅಥವಾ ನಿಮ್ಗೆ ಇನ್ನೇನ್ ನೆಗೆಟಿವ್ ಆಗ್ಬೇಕೋ ಅದು ಆಗ್ತಿದೆ ಅಂದ್ರೆ ಅದು ಕೂಡ ಅಬ್ನಾರ್ಮಲ್, ಅದು ಕೂಡ ಏನೋ ಒಂದು ಪ್ರಯೋಗ ಆಗಿದೆ, ಚೆಕ್ ಮಾಡಿಸ್ಕೋಬೇಕು.
ಹ್ಮ್.
ಇನ್ನು ಲಾಸ್ಟ್ ಫೈನಲ್ ಏನಪ್ಪಾ ಅಂದ್ರೆ, ನೀವೊಬ್ರು ಮಾತ್ರ ಕರೆಕ್ಟ್ ಅನ್ಸ್ತಾ ಇರುತ್ತೆ ನಿಮ್ಗೆ, ಈ ಪ್ರಪಂಚ ಎಲ್ಲ ಕೆಟ್ಟವರು ವಿಲನ್ಸ್ ತರ ಕಾಣಿಸ್ತಿದ್ರೆ ಖಂಡಿತ ನೀವು ಇನ್ಫ್ಲೂಯೆನ್ಸ್ ಆಗಿದ್ದೀರಾ ಅಂತ, ಇದಕ್ಕೆ ಇನ್ಫ್ಲೂಯೆನ್ಸ್ ಆಗಿದ್ದೀರಾ ಅಂತ.
ಕೆಟ್ಟವ್ರು ಅನ್ಸ್ತಾರೆ. ಹುಚ್ಚರು. ಹ್ಮ್.
ಯಾಕಂದ್ರೆ ನೋಡಿ, ಇವನ್ ನಾನೊಬ್ನೇ ಒಳ್ಳೆಯವನು ಅಂತ ಹೇಳ್ಕೊಂಡ್ರೆ ಹೇಳ್ಕೊಂಡ್ರೆ ಅದು ನನ್ವರೆಗೂ ಕರೆಕ್ಟ್.
ಹ್ಮ್. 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 ಹ್ಮ್.
ಆದ್ರೆ ನೀವೆಲ್ಲರೂ ಕೆಟ್ಟವರು ಅಂತ ಹೇಳ್ಕೊಂಡ್ರೆ ಅದು ತಪ್ಪು ತಾನೆ, ತಪ್ಪು ತಾನೆ.
ಹ್ಮ್. ನಮ್ ತಪ್ಪಾಗತ್ತೆ. ಹ್ಮ್.
ಆಗ ಈ ತರ ಏನಾದ್ರು ಅನಿಸ್ತಾ ಇದ್ರು ಕೂಡ ಅದು
ಹ್ಮ್.
ಸಮಥಿಂಗ್ ಅಬ್ನಾರ್ಮಲ್ ಅಥವಾ ಈ ಥರ ಏನೋ ಒಂದು ನಡೆದಿದೆ ಅಂತ ತಿಳ್ಕೊಬೋದು. ಇನ್ನೂ ಈಸಿಯಾಗಿ ಹೇಳಕ್ಕಾಗಲ್ಲ, ಇಷ್ಟೇ ಹೇಳಕ್ಕಾಗೋದು.
ಹ್ಮ್.
ಇನ್ನೂ ಈಸಿಯಾಗಿ ಯಾವಾಗಾದ್ರೂ ಬೇಕಾದ್ರೆ ಹೇಳಿ.
ಶತ್ರು ಉಚ್ಚಾಟನೆ ಬಗ್ಗೆ ಇಷ್ಟು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಆ ಧನ್ಯವಾದ ಗುರುಗಳಿಗೆ. ನಮ್ಮ ನಮ್ಮ ಚಾನಲ್ ಅಲ್ಲಿ ಇನ್ನಷ್ಟು ಮಾಹಿತಿಗಳು ನಿಮ್ಗೆ ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ. Thank you.